ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕೆ ಮುನ್ನ ನೀವು ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಆಲ್ರೆಡಿ ಒಂದು ಶಾಪಿಂಗ್ಗೆ ಹೋಗಿ ಅಲ್ಲಿರುವ ಬಟ್ಟೆಗಳನ್ನು ತಂದಿರ್ತಾರೆ ಕಾವೇರಿ ಅವರು. ಅದಕ್ಕೆ ಅವರ ಮಗಳು ಕೇಳ್ತಾರೆ, ಅಮ್ಮ ಯಾರಿಗೆ ಇದೆಲ್ಲ ಬಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿರುವಂಥ ಕೃಷ್ಣ, ಅಯ್ಯೋ ನಿಮ್ಮ ಅಮ್ಮನಿಗೆ ಇರ್ಬೋದು, ಸುಮಾರು ವರ್ಷಗಳ ನಂತರ ಈ ಥರ ಬಟ್ಟೆ ಹಾಕೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಆದರೂ ನೀನು ತುಂಬ ಚೆನ್ನಾಗಿ ಕಾಣ್ತೀಯ ಕಾವೇರಿ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಅಲ್ಲ ರೀ, ನೀವೇನು ರೀ ನೀವು ಮಕ್ಕಳ ಮುಂದೆ ಎಲ್ಲ ಈ ಥರ, ಇದು ನನಗಲ್ಲ, ಇದು ಟ್ರಾವೆಲ್ ಮಾಡ್ತಿದ್ದಾರಲ್ಲ ನನ್ನ ಮಗ ಮತ್ತು ಸೊಸೆ ಅವ್ರಿಗೋಸ್ಕರ ತಂದಿರೋದು, ಟೂರ್ ಪ್ಲ್ಯಾನ್ ಮಾಡಿದ್ದೀನಲ್ಲ ಅದಕ್ಕೋಸ್ಕರ ಆ ಲಕ್ಷ್ಮಿಗೆ ಯಾವ ರೀತಿ ಬಟ್ಟೆ ಹಾಕಬೇಕು ಅಂತ ಅವಳಿಗೆ ಗೊತ್ತಿಲ್ಲ, ಅದರಿಂದ ಹೊರಗಡೆ ಹೋದಾಗ ಅಲ್ಲಿ ಇಂಥ ಸುಂದರವಾದ ಬಟ್ಟೆಗಳನ್ನ ಹಾಕೊಳ್ಳಿ ಅಂತ ಇದು ಮಾಡ್ತಿದ್ದೀನಿ. ಯಾಕಂದರೆ ನನ್ನ ಮಗ ಗ್ರೇಟ್ ಮ್ಯೂಸಿಷಿಯನ್ ಅಲ್ವಾ, ಅವನ ಜೊತೆಲಿ ಹೋಗ್ತಿರೋದ್ರಿಂದ ಅವಳಿಗೆ ಇದು ಅವಶ್ಯಕತೆ ಇದೆ, ಯಾಕಂದರೆ ಅವಳಿಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮ ನೀನು ಇದೆಲ್ಲ ಗೊತ್ತೇ ಇದೆ ನಿನಗೆ, ಇದೆಲ್ಲ ಬೇಕಿತ್ತಾ ಅಂತ ಹೇಳ್ತಾಳೆ. ಅದಕ್ಕೆ ಏ ನೀನು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಥರ ಅಂತ ಕಾವೇರಿ ಹೇಳ್ತಾಳೆ ಅವಳ ಮಗಳಿಗೆ. ಅದೇ ಸಂದರ್ಭದಲ್ಲಿ ಮನೆ ಎಲ್ಲರೂ ಕೂಡ ಬಂದಿರ್ತಾರೆ. ಅದೇ ಸಂದರ್ಭದಲ್ಲಿ ಎಲ್ಲ ಕೂಡ ಪ್ಯಾಕ್ ಆಯಿತಾ ಅಂತ ಕೇಳ್ತಿರ್ತಾರೆ. ಹೌದು ಪ್ಯಾಕ್ ಆಯಿತು ಅಂತ ಹೇಳ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಬಂದಿರುವಂತಹ ಸುಪ್ರೀತಾ ಏನು ಮಾಡ್ತಾರೆ, ಹತ್ರಕ್ಕೆ ಬಂದು ಲಕ್ಷ್ಮಿಗೆ ಎಲ್ಲ ರೀತಿ ಹೇಳ್ತಿರ್ತಾರೆ, ಹುಷಾರಾಗಿ ಹೋಗು ಲಕ್ಷ್ಮಿ, ಯಾವಾಗಲೂ ನಿನ್ನ ಗಂಡನ ಹತ್ರನೇ ಇರು, ಮತ್ತು ನಿನ್ನ ಗಂಡನ ಜೊತೆಲೇ ಇರು, ಮತ್ತು ಸ್ವಿಮ್ಮಿಂಗ್ ಪೂಲು ಮತ್ತು ಅಲ್ಲಿ ಇಲ್ಲಿ ಎಲ್ಲೋ ಹತ್ರಕ್ಕೆ ಹೋಗಬೇಡ, ವೈಷ್ಣವನ ಬಿಟ್ಟು ನೀನು ಎಲ್ಲೂ ಹೊರಗಡೆ ಹೋಗಬೇಡ ಅಂತ ಎಲ್ಲ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಕಾವೇರಿ ಹೇಳ್ತಾಳೆ, ಅಯ್ಯೋ ಏನು ಸುಪ್ರೀತಾ ನೀನು ಈ ಥರ ಹೇಳ್ತಿದ್ಯಾ, ಹಾಂ ಯಾವಾಗಲೂ ಕೂಡ ಗಂಡನ ಜೊತೆಲೇ ಇರು ಹಂಗ ಹಿಂಗ ಅಂತೆಲ್ಲ ಹೇಳ್ತಿದ್ದೀಯಾ, ಯಾಕಂದ್ರೆ ಅವನ ಮಗುನ ಗೊತ್ತಾಗೋದಿಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಅತ್ತೆ, ಹೌದು ಅದಕ್ಕೆ ನಾವು ಹುಷಾರಾಗಿದ್ದರೂ ಕೂಡ ನಮ್ಮ ಜೊತೆಲಿರೋರು ನಮಗೆ ಅಪಾಯ ಮಾಡುವ ಎಲ್ಲ ಸಾಧ್ಯತೆಗಳು ಇರ್ತದೆ, ಯಾಕಂದರೆ ಮಿಸ್ ಆಗಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀರಾ ಅಂತ ಹೇಳ್ತಾಳೆ. ಅದಕ್ಕೆ ಓ ಆಯ್ತು ಆಯಿತು ಅಂದ್ಬಿಟ್ಟು ಸುಮ್ಮನಾಗ್ತಾಳೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಲ್ರಿಗೂ ಕೂಡ ಸೈಡ್ಗೆ ಹೋಗಿ ಕಾವೇರಿ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ನಾವು ಮನೆಯಲ್ಲಿ ಎಲ್ಲ ಕೂಡ ರೆಡಿಯಾಗಿದೆ, ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಬರ್ತಾಯಿದ್ದಾರೆ, ನೀವು ತುಂಬ ಕೇರ್ಫುಲ್ ಆಗಿರಿ, ಮತ್ತು ನೀವು ನಿಮ್ಮ ಕೆಲಸನ ಶುರು ಹಚ್ಕೊಳ್ಳಿ ಅಂತ ಕಾವೇರಿ ಅಲ್ಲಿರುವ ಅವರ ರೌಡಿಗಳಿಗೆ ಹೇಳ್ತಾಳೆ. ಕಾವೇರಿ ಲಕ್ಷ್ಮಿಯನ್ನು ಕರೆದು, ಬಾ ಲಕ್ಷ್ಮಿ, ಮನೆಯಲ್ಲಿ ದೇವರ ಮನೆಯಲ್ಲಿ ದೀಪ ಹಚ್ಚು ಅಂತ ಹೇಳ್ತಾರೆ. ಅದಕ್ಕೆ ಸರಿ ಅತ್ತೆ ಅಂದ್ಬಿಟ್ಟು ದೇವ್ರ ಮನೆಗೆ ಹೋಗಿ ದೀಪ ಹಚ್ತಾರೆ. ಅದೇ ಸಂದರ್ಭದಲ್ಲಿ ಹಚ್ಚುವ ಸಂದರ್ಭದಲ್ಲಿ ಇದೇ ನಿನ್ನ ಕೊನೆಯ ದೀಪ ಇರ್ಬೋದು ಅಂತ ಒಳೊಳಗೆ ಖುಷಿ ಪಡ್ತಿರ್ತಾಳೆ. ಮತ್ತು ಅದೇ ಸಂದರ್ಭದಲ್ಲಿ ಸರಿ ಅಂದ್ಬಿಟ್ಟು ಲಕ್ಷ್ಮಿಗೆ ಒಂದು ಕಾಲ್ ಬರ್ತದೆ. ಕಾಲ್ ಬಂದ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಬೇಡ ಅಂದರೂ ಕೂಡ ನೀವು ಹೊರಟ್ಬಿಟ್ರಲ್ಲ ಅಂತ ಹೇಳ್ತಾರೆ. ಆಗ ಸ್ವಲ್ಪ ಅವಳು ಗಾಬರಿಯಾಗಿ, ಅಯ್ಯೋ ಏನಪ್ಪ ಈ ಥರ ಎಲ್ಲ ಹೇಳ್ತಿದ್ದಾರಲ್ಲ ಅಂದ್ಬಿಟ್ಟು ಆಲ್ರೆಡಿ ಪ್ಯಾಕ್ ಮಾಡ್ಕೊಂಡು ಹೋಗೋಕ್ಕೆ ರೆಡಿಯಾಗಿರ್ತಾರೆ. ಅದೇ ಸಂದರ್ಭದಲ್ಲಿ ರೀ ಹೋಗಲೇಬೇಕಾ ಅಂತ ವೈಷ್ಣವ್ಗೆ ಹೇಳ್ತಾಳೆ. ಅಯ್ಯೋ ಮಹಾಲಕ್ಷ್ಮಿ ಅವರೇ, ನೀವು ಈ ಥರ ಎಲ್ಲ ಹೇಳ್ತಿದ್ದೀರಲ್ಲ, ಎಲ್ಲ ಪ್ಯಾಕ್ ಆದಮೇಲೆ ನೀವು ಮತ್ತೆ ಮತ್ತೆ ಅದನ್ನೇ ಕೇಳ್ತಿದ್ದೀರಲ್ಲ, ಬನ್ನಿ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಅದೇ ಸಂದರ್ಭದಲ್ಲಿ ಎಲ್ಲ ಹೋಗ್ತಿರ್ತಾರೆ. ಕಾರ್ಲಿ ಹೋಗ್ತಿರ್ಬೇಕಾದ್ರೆ ಅದೇ ಬಗ್ಗೆ ಲಕ್ಷ್ಮಿ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ಏನು ಯಾರೋ ಫೋನ್ ಮಾಡಿದ್ರಲ್ಲ ಈ ಥರ ಅಂದ್ಕೊಂಡು. ಅದಕ್ಕೆ ಅವಳು ಅಯ್ಯೋ ನಾನ್ಯಾಕೆ ಯೋಚನೆ ಮಾಡಲಿ, ಯಾರ್ಯಾರೋ ಫೋನ್ ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಸುಮಾರು ದಿನ ಆದಮೇಲೆ ನನ್ನ ಗಂಡನ ಜೊತೆಲಿ ಬಂದಿದ್ದೀನಿ, ನಾನು ಆರಾಮಾಗಿರಬೇಕು ಅಂತ ಹೋಗ್ತಿರ್ತಾಳೆ. ಮತ್ತು ಮತ್ತೊಂದು ಕಡೆ ಕಾವೇರಿ ತುಂಬ ಖುಷಿಯಾಗಿರ್ತಾಳೆ. ಸದ್ಯ ಎಲ್ಲ ಹೋದಾಯಿತು, ನನ್ನ ಪ್ಲ್ಯಾನೆಲ್ಲ ಸಕ್ಸಸ್ ಆಗುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಈ ಸರಿ ಮತ್ತು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ ಅಂದ್ಬಿಟ್ಟು ತುಂಬ ಖುಷಿ ಪಡ್ತಿರ್ತಾಳೆ ಒಳೊಳಗೆ. ಹಾಗೆ ಅದೇ ಸಂದರ್ಭದಲ್ಲಿ ವೈಷ್ಣವ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಕೇಳ್ತಾಳೆ, ಅಲ್ಲಿ ಪುಟ ಹೋಗ್ತಿದ್ದೀರಾ ಹಾಂ ಅಂದ್ಬಿಟ್ಟು ಕೇಳ್ತಿರ್ತಾಳೆ. ಆಗ ಅಮ್ಮ ಸ್ವಲ್ಪ ಕೇಳಿಸ್ತಿಲ್ಲ ಇರು ಅಂದ್ಬಿಟ್ಟು ಗಾಡಿನ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಬಂದು ಮಾತಾಡ್ತಿರ್ತಾನೆ. ಮಾತಾಡೋ ಸಂದರ್ಭದಲ್ಲಿ ಪುಟ ನೀನು ಹೋಗೋ ದಾರೀಲಿ ಸ್ವಲ್ಪ ದೂರ ಹೋದರೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ನೈಸರ್ಗಿಕವಾಗಿ ತುಂಬ ಚೆನ್ನಾಗಿದೆ, ಅಲ್ಲೋಗಿ ಸುತ್ತಾಡ್ಕೊಂಡು ಬನ್ನಿ, ಹಾಗೆ ಆ ವ್ಯೂ ಪಾಯಿಂಟ್ ನೋಡ್ಕೊಂಡು ಬನ್ನಿ ಅಂತ ಎಲ್ಲ ಹೇಳ್ತಾಳೆ. ಅದಕ್ಕೆ ಅವರೆಲ್ಲ ಓಕೆ ಓಕೆ ಆಯ್ತಮ್ಮ, ನಿಮಗೆ ಈ ಥರ ಎಲ್ಲ ಯಾವ ಥರ ಗೊತ್ತಾಯ್ತಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಅದೆಲ್ಲ ಪುಟ, ಅದೆಲ್ಲ ನನಗೆ ಗೊತ್ತಿದೆ, ಮತ್ತು ನಾನು ಇದನ್ನೆಲ್ಲ ಪ್ಲ್ಯಾನ್ ಮಾಡೋದು ನಾನೇ ಅಲ್ವಾ, ಇದೆಲ್ಲ ನನಗೆ ಗೊತ್ತೇ ಇದೆ, ಗೊತ್ತಿದ್ದೇ ಪ್ಲ್ಯಾನ್ ಮಾಡಿರೋದು, ಅದಕ್ಕೆ ನಿಮಗೆ ಎಲ್ಲ ಹೇಳ್ತಿರೋದು. ಮತ್ತು ಅಲ್ಲಿ ಮುಂದೆ ತೋಟದಲ್ಲಿ ಒಬ್ಬರು ಅಜ್ಜಿ ಇರ್ತಾರೆ, ಅಲ್ಲಿ ಚಾಪೆಕಾಯಿ ಮತ್ತು ಮಲ್ಲಿಗೆ ಹೂವು ಎಲ್ಲ ಸಿಗುತ್ತೆ, ಲಕ್ಷ್ಮಿಗೆ ತಂದು ಕೊಡು ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಸರಿ ಅಮ್ಮ ಆಯಿತು ತಂದು ಕೊಡ್ತೀನಿ, ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದಾಳೆ ಅಮ್ಮ ಅಂದ್ಬಿಟ್ಟು ಖುಷಿ ಪಡ್ತಿರ್ತಾನೆ. ಅಜ್ಜಿ ಹತ್ರ ವೈಷ್ಣವ್ ಹೋಗ್ತಾನೆ. ಅಲ್ಲಿ ಚಾಪಕಾಯಿ ಮತ್ತು ಮಲ್ಲಿಗೆ ಹೂವು ಇರ್ತದೆ, ಅದನ್ನು ತಗೊಂಡು ಬರ್ತೀನಿ ಅಂದ್ಬಿಟ್ಟು ಹೋಗಿರ್ತಾನೆ. ಅದೇ ಸಂದರ್ಭದಲ್ಲಿ ಕಾರ್ಲಿ ಒಬ್ಬಳೇ ಕುಂತಿರುವ ಲಕ್ಷ್ಮಿಗೆ ಫೋನ್ ಬರುತ್ತೆ. ಫೋನ್ ಬಂದು ನೀವು ಬೇಡ ಬೇಡ ಅಂದರೂ ಹೊರಟ್ರಿ ಅಲ್ವಾ, ಒಂದು ಕಡೆ ನಿಮ್ಮತ್ತೆ ಕೀರ್ತಿ ಸಾವಿನ ಬಗ್ಗೆ ಅಲ್ಲಿರುವ ಸಾಕ್ಷಿಗಳನ್ನು ನಾಶ ಮಾಡಿದ್ರೆ, ಮತ್ತೊಂದು ಕಡೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ನಿಮ್ಮ ಕೊಲ್ಲಲು ಎಲ್ಲ ಸಂಚುಗಳನ್ನು ರೂಪಿಸಿದ್ದಾರೆ ಅಂತ ಹೇಳ್ತಾರೆ. ನೀವ್ಯಾರು ಇದನ್ನೆಲ್ಲ ಕೇಳೋಕ್ಕೆ ಅಂತಂತಾರೆ. ಅದಕ್ಕೆ ಅದೆಲ್ಲ ನಿಮಗೆ ಮುಂದೆ ಗೊತ್ತಾಗುತ್ತೆ, ನಾನೇ ಎಲ್ಲನೂ ಹೇಳ್ಬಿಟ್ರೆ ಹೇಗೆ ಅಂತ ಅನ್ಕೊಂಡಿರ್ತಾಳೆ. ಈ ಕಡೆ ನಿಧಿ ಮಾತಾಡ್ತಿರ್ತಾಳೆ, ನಾನು ಅಮ್ಮ ಏನೋ ಮಾತಾಡಬೇಕು ಅಂತಿದ್ದಾರೆ, ನಾನು ಸ್ವಲ್ಪ ಬರೋದು ತಡ ಆಗುತ್ತೆ ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಬಂದಿರುವಂಥ ಸುಪ್ರೀತಾ, ಏನು ನಿಧಿ ಏನು ಮಾತಾಡ್ತಿದ್ದೀಯಾ, ಯಾರ ಜೊತೆಲಿ ಮಾತಾಡ್ತಿದ್ದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಅದನ್ನೆಲ್ಲ ಕೇಳೋಕ್ಕೆ ನೀವ್ಯಾರು ಅಂತ ಹೇಳ್ತಿರ್ತಾಳೆ. ಅಲ್ಲ ನಿಧಿ, ನೀನು ಸ್ವಲ್ಪ ಇದು ಮಾಡ್ತಿದ್ದೀಯಾ, ದಾರಿ ತಪ್ತಿದ್ದೀಯಾ ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭಕ್ಕೆ ಕಾವೇರಿ ಬರ್ತಾರೆ ಅಲ್ಲಿಗೆ ರೂಮ್ಗೆ ಬಂದು, ಯಾಕೆ ಈ ಥರ ಎಲ್ಲ ಜಗಳಾಡ್ತಿದ್ದೀರಾ ನೀವು ಅಂತ ಕೇಳ್ತಾಳೆ. ಅದಕ್ಕೆ ಅಲ್ಲಿರುವಂಥವ್ರು ಹೇಳ್ತಾರೆ, ಏ ಇಲ್ಲ, ನಿಮ್ಮ ಮಗಳು ಯಾರ ಜೊತೆಲೋ ಮಾತಾಡ್ತಿದ್ದಾಳೆ ನೋಡಿ ಅದಕ್ಕೆ ಅಂತ ಸುಪ್ರೀತಾ ಹೇಳ್ತಾಳೆ. ಅದಕ್ಕೆ ಅಯ್ಯೋ ನನ್ನ ಮಗಳು ದಾರಿ ತಪ್ಪಿರೋರು ತಾವೆಲ್ಲ ಒಂದು ಮಾತು ಕೇಳಬೇಕಾ, ನನ್ನ ಮಗಳು ಏನಂತ ನಮ್ಗೆ ಗೊತ್ತು ಅಂತ ಹೇಳ್ತಾಳೆ. ಅಯ್ಯೋ ದಾರಿ ತಪ್ಪಿರೋರಿಗೆ ಅತ್ತಿಗೆ ಗೊತ್ತಾಗೋದು ಎಲ್ಲ ನೋವು, ಎಲ್ಲಿ ಮಣ್ಣಿದೆ, ಎಲ್ಲಿ ಕಲ್ಲಿದೆ, ಎಲ್ಲಿ ಏನಿದೆ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಏನು ಮಾಡ್ತಾಳೆ, ನೀ ಏನಾದ್ರು ಮಾಡಿ, ಏನಾರು ಹೆಚ್ಚು ಕಮ್ಮಿ ಆಗಿ ಹಾಳಾದರೆ, ಅವಳ ಜೀವನ ಹಾಳಾದರೆ ನಿಮ್ಗೆ ಎಷ್ಟು ನೋವಾಗುತ್ತೆ, ನನಗೂ ಕೂಡ ಅಷ್ಟು ನೋವಾಗುತ್ತೆ, ಮತ್ತು ಇಡೀ ಮನೆ ಕೂಡ ಸಫರ್ ಪಡಬೇಕಾಗತ್ತೆ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಸರಿ ನೀವೇನಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೋಗ್ತಾಳೆ. ಮತ್ತೊಂದು ಕಡೆ ಇಲ್ಲಿ ತಂದೆಯನ್ನು ಹುಡ್ಕೋಕೆ ಹೋಗಿರುವಂತಹ ಸುಪ್ರೀತಾ ಮಗ ಎಲ್ಲ ಕಡೆ ಇನ್ನೂ ಬಂದಿಲ್ವಲ್ಲ ಈ ವ್ಯಕ್ತಿ ಅಂತ ಕುಂತಿರ್ತಾಳೆ. ಅದಕ್ಕೆ ಅಯ್ಯೋ ಇವ್ರು ಬರೋದಿಲ್ವೇನೋ ಅಂದ್ಬಿಟ್ಟು ರೆಸ್ಟೋರೆಂಟಿಂದ ಎದ್ದು ಹೋಗ್ತಿರ್ತಾರೆ. ಅಲ್ಲಿಗೆ ಒಂದು ಚೀಟಿ ಸಿಗುತ್ತೆ. ಆ ಚೀಟಿಲಿ ಬರೆದಿರ್ತಾರೆ, ನಿಮ್ಮ ತಂದೆಯನ್ನು ನೋಡೋಕ್ಕೆ ನೀನು ವೆಯ್ಟ್ ಮಾಡಲಿಲ್ಲ ಅಂತಂದರೆ ನಿಮ್ಮ ತಂದೆಗೂ ನೋಡೋ ಇಂಟ್ರೆಸ್ಟ್ ನಿನಗಿಲ್ಲ ಅನಿಸುತ್ತೆ ಅಂದ್ಬಿಟ್ಟು ಇರ್ತಾಳೆ. ಅಯ್ಯೋ ಇಲ್ಲ ಇಲ್ಲ ನಾನು ವೆಯ್ಟ್ ಮಾಡ್ತೀನಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿರ್ತಾಳೆ. ಮತ್ತೊಂದು ಕಡೆ ಅಲ್ಲಿಗೆ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಆ ಹೂನ ತಗೊಂಬಂದು ಅವಳಿಗೆ ಹೂ ಮುಡಿಸ್ತಾನೆ. ಹೂ ಮುಡಿಸಿ ನಾನು ಇದುವರೆಗೂ ಕೂಡ ನಿಮಗೆ ಸರಿಯಾಗಿ ಯಾವುದೂ ಕೂಡ ಒಂದು ಪ್ರಪೋಸ್ ಮಾಡಿಲ್ಲ ಅಂದ್ಬಿಟ್ಟು ಪ್ರಪೋಸ್ ಮಾಡ್ತಾನೆ. ಪ್ರಪೋಸ್ ಮಾಡಿ ಒಂದು ರೊಮ್ಯಾಂಟಿಕ್ ಸೀನ್ ಬರುತ್ತೆ. ಆ ರೊಮ್ಯಾಂಟಿಕ್ ಸೀನಲ್ಲಿ ಅವಳು ಆ ಪ್ರಪೋಸನ್ನು ಒಪ್ಕೋತಾಳೆ. ಮತ್ತು ಅವನು ಏನು ತಂದಿರ್ತಾನೆ ಹೂವು, ಆ ಹೂವನ್ನು ಇಟ್ಕೊಂಡಿರ್ತಾಳೆ. ಮತ್ತು ಲಕ್ಷ್ಮಿ ಅವರು ಏನಕ್ಕೆ ಇನ್ನೂ ಹೂವು ಇಟ್ಕೊಂಡಿದ್ದೀರಾ, ಮುಡ್ಕೋಬೇಕು ತಾನೆ, ಅಯ್ಯೋ ಗಂಡನೇ ಮುಡಿಸ್ಲಿ ಅಂತನಾ ಅಂದ್ಬಿಟ್ಟು ಏನು ಮಾಡ್ತಾಳೆ, ತಿರುಗಿ ಮುಡಿಸ್ತೀನಿ ಅಂದ್ಬಿಟ್ಟು ಒಂದು ರೋಸ್ ಮತ್ತು ಮಲ್ಲಿಗೆ ಹೂವನ್ನ ಮುಡಿಸ್ತಾಳೆ. ಮುಡಿಸ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಆಗ ರೆಸ್ಟೋರೆಂಟ್ ಇನ್ನೂ ತುಂಬ ದೂರ ಇದೆ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತ ಎಲ್ಲ ಹೇಳ್ತಾಳೆ. ಅದಕ್ಕೆ ಅದು ನೋಡ್ಕೊಬರ್ಬೇಕು ಅಂತ. ಆಗ ಅವು ವ್ಯೂ ಪಾಯಿಂಟಾ ಅಂದ್ಬಿಟ್ಟು ಸ್ವಲ್ಪ ಲಕ್ಷ್ಮಿ ಕೂಡ ಗಾಬರಿ ಆಗ್ತಾಳೆ. ಗಾಬರಿ ಆಗ್ಬಿಟ್ಟು ಏನು ಮಾಡ್ತಾಳೆ, ಏನಪ್ಪ ಇದು, ಆ ವ್ಯಕ್ತಿ ಕೂಡ ಅದನ್ನೇ ಹೇಳಿದ್ದು, ಇವರು ಕೂಡ ಇದನ್ನೇ ಹೇಳ್ತಿರೋದು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಮನೆಯಲ್ಲಿರುವಂಥ ಗಂಗಕ್ಕನಿಗೆ ಫೋನ್ ಮಾಡ್ತಾಳೆ, ಮೆಸೇಜ್ ಮಾಡ್ತಾಳೆ, ಅತ್ತೆ ಅಲ್ಲೇ ಇದ್ದಾರೆ ನೋಡು ಅಂತ. ಹೌದು ಇಲ್ಲೇ ಇದ್ದಾರೆ, ಎಲ್ಲೂ ಹೋಗ್ತಾ ಇಲ್ಲ, ಎಲ್ಲೋ ಹೋಗ್ಬೇಕು ಅಂತ ಅಂತಿದ್ದಾರೆ, ಆದರೆ ಇನ್ನೂ ಹೋಗ್ತಿಲ್ಲ ಅಂತ ಗಂಗಾ ಮೆಸೇಜ್ ಮಾಡ್ತಾಳೆ ಲಕ್ಷ್ಮಿಗೆ. ಅದೇ ಸಂದರ್ಭದಲ್ಲಿ ಏನು ಮಾಡ್ತಾಳೆ, ಏಕೆ ಏಕೆ ಹೌದಾ ಸರಿ ಆಯಿತು ನಾನು ನೋಡ್ತೀನಿ ಅಂದ್ಬಿಟ್ಟು ಹೇಳ್ತಾಳೆ, ಅತ್ತೆನ ಫಾಲೋ ಮಾಡು, ಅತ್ತೆ ಎಲ್ಲಾರು ಹೋಗ್ತಾರೆ ಅಂತ. ಅದೇ ಸಂದರ್ಭಕ್ಕೆ ಕಾವೇರಿ ಏನು ಮಾಡ್ತಾಳೆ, ಅಯ್ಯೋ ನನಗೆ ಸ್ವಲ್ಪ ಯಾಕೋ ಜ್ವರ ಬಂದಂಗೆ ಆಗಿದೆ ಅಂದ್ಬಿಟ್ಟು ಹೋಗ್ತಾಳೆ. ಹೋದಂಥ ಸಂದರ್ಭದಲ್ಲಿ ಅವಳನ್ನೇ ಫಾಲೋ ಮಾಡು ಅಂತ ಹೇಳ್ತಾಳೆ. ಅಯ್ಯೋ ಇದೇ ವಿಚಾರವಾಗಿ ನನಗೆ ಕುತ್ತಿಗೆ ತತ್ತೀರ ನೀವು, ಎಲ್ಲೋದ್ರೂ ಬರೀ ಪತ್ತೆದಾರಿ ಕೆಲಸ ಬಿಡೋದಿಲ್ಲ ಈ ಲಕ್ಷ್ಮಿ ಅಕ್ಕ ಅಂದ್ಬಿಟ್ಟು ಒಳಗೆ ಗೊಣಕೊಂಡು ಅವಳನ್ನ ಫಾಲೋ ಮಾಡ್ತಾಳೆ. ಅದೇ ಸಂದರ್ಭದಲ್ಲಿ ಆ ವ್ಯಕ್ತಿ ಹೇಳಿದ್ದೆಲ್ಲ ನೆನಪಾಗ್ತಾಳೆ, ನಮ್ಮ ಅಮ್ಮ ನನ್ನ ಎಷ್ಟೊಂದು ವಿಚಾರವಾಗಿ ನಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ನೋಡು, ಮತ್ತು ನಮ್ಮ ಮೇಲೆ ಅವ್ರಿಗೆ ಎಷ್ಟೊಂದು ಆಸೆ ಇದೆ ನೋಡು ಅಂದ್ಬಿಟ್ಟು ಎಲ್ಲ ಕೂಡ ವೈಷ್ಣವ್ ಹೇಳ್ತಾ ಹೋಗ್ತಾ ಇರ್ತಾನೆ ಲಕ್ಷ್ಮಿಗೆ. ಆ ಲಕ್ಷ್ಮಿ ಕೂಡ ಅಯ್ಯೋ ನಿಮ್ಮ ಅಮ್ಮ ಬಿಡಿ ಅಷ್ಟೊಂದೇನು ಪಾಪದವಳಲ್ಲ ಅಂದ್ಬಿಟ್ಟು ಅವಳು ಕೂಡ ಅದೇ ರೀತಿ ಮಾತಾಡ್ಕೊಂಡು ಹೋಗ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಹೋಯ್ತಾ ಇರ್ತಾಳೆ. ಹೋಯ್ತಿದ್ದಾಗ ವ್ಯೂ ಪಾಯಿಂಟ್ ಹತ್ರ ಹೋಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಏನು ಅಂತನ್ನ ನಾವು ನೋಡೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ಇನ್ನೂ ಕೂಡ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.